ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವಿದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಹಾಗೂ ಶೇರ್ ಮಾಡೋದನ್ನ ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ
ಇಲ್ಲಿ ಕಂಟಿ ತನ್ನ ಹುಡುಗಿ ಹಾಟ ಹಾಕಿರೋ ಹುಡುಗಿನ ಹುಡ್ಕಾಯ್ತು, ಅಂದ್ರೆ ಸ್ನೇಹ ಹಾಟ ಹಾಕಿರೋ ಹುಡುಗಿ ಸಿಕ್ಕಾಯ್ತು. ಅವನಿಗೆ ಖುಷಿನೇ ತಡೆಯಕ್ಕಾಗ್ತಾ ಇಲ್ಲ. ಆ ಹುಡುಗಿನ ನೋಡಿ ನಮ್ಮೂರ್ನ ನಾನು ಕಾಪಾಡ್ಕೊಂತೀನಿ, ನಮ್ಮೂರ್ನ ನಾನು ರಾಣಿ ತರ ನೋಡ್ಕೊಂತೀನಿ ಕಣೋ ಅನ್ಬಿಟ್ಟು ಕೋಳಿ ಮುಂಗ್ಸಿತಕ ಹೇಳ್ಕೊಂತಿರ್ತಾರೆ. ಅಣ್ಣ ಏನೋ ಏನೇನ್ ಮಾಡುತ್ತೆ ಏನಪ್ಪಾ ಅನ್ಬಿಟ್ಟು ಅವ್ರು ಅನ್ಕೊಂತಿರ್ತಾರೆ. ಅವಾಗ ಆ ಸ್ನೇಹನ ಯಾರೋ ಎಳ್ಕೊಂಡ್ ಹೋಗಿದ್ದನ್ನ ನೋಡಿ ಅವಾಗ ಕಂಟಿನ್ಯೂ ಅಲ್ಲಿ ಹೋಗ್ತಾನೆ. ಅವಾಗ ಅಲ್ಲಿ ಹೋಗ್ಬಿಟ್ಟು ಎಲ್ಲರಿಗೂ ಫೈಟ್ ಮಾಡಿ, ನಿಮಗೇನು ಆಗಿಲ್ಲ ತಾನೆ, ನೀವು ಹುಷಾರಾಗಿದ್ದೀರಾ ತಾನೆ ಅಂತ ಹೇಳ್ತಾರೆ. ಹಾ ಅಂತ ಅವಳಿಗೆ ಶಾಕ್ ಆಗ್ಬಿಡುತ್ತೆ. ಇದು ನನ್ ಕಂಡ್ರೆ ಇಷ್ಟೊಂದು ಊರು ಊರು ಅಂತಿದ್ದಾರೆ, ಇವಾಗ ನನ್ನನ್ನ ಈ ತರ ವಿಚಾರಿಸ್ತಾ ಇದಾರಲ್ಲ ಅನ್ಬಿಟ್ಟು ಸ್ನೇಹಗೆ ಶಾಕ್ ಆಗುತ್ತೆ. ಅವಾಗ ನೀವು ನಿಧಾನಕ್ಕೆ ಉಸಿರಾಡಿ ಆಯ್ತಾ, ಜಾಸ್ತಿ ಟೆನ್ಷನ್ ತಗೊಳಕ್ ಹೋಗ್ಬೇಡಿ ಆಯ್ತಾ, ಹಾರ್ಟ್ ಬೀಟ್ ಜಾಸ್ತಿ ಮಾಡ್ಕೊಳಕ್ ಹೋಗ್ಬೇಡಿ ಆಯ್ತಾ ಅಂತ ಅನ್ಬಿಟ್ಟು ಅವ್ರೆಲ್ರಿಗೂ ಹೊಡಿತಿರ್ತಾರೆ. ನನಗೆ ಎಷ್ಟಾದ್ರೂ ಹೊಡಿಲಿ, ನಿಮಗೇನಾಗಿಲ್ಲ ತಾನೆ, ಎದ್ದು ಸೈಡ್ ನಿಂತ್ಕೊಳ್ಳಿ ಅನ್ಬಿಟ್ಟು ಈ ತರ ಕೇರ್ ಮಾಡ್ತಿರ್ತಾನೆ. ಅವಳಿಗೆ ಶಾಕ್ ಆಗುತ್ತೆ. ಅವಾಗ ಕೋಳಿ ಮುಂಗ್ಸಿರಲ್ಲ, ನಮ್ಮ ಅಣ್ಣ ಏನೋ ಮಾತಾಡ್ತಾ ಇದಾರೆ, ಅದಕ್ಕೆ ಹಾರ್ಟ್ ಸಿಕ್ಕಿರೋದಕ್ಕೋಸ್ಕರ ನಮ್ಮ ಅಣ್ಣನ ಬಾಯಲ್ಲಿ ಏನ್ ಮಾತ್ ಬರ್ತಾಯ್ತೋ ಏನಪ್ಪಾ ಅಂತ ಅನ್ಕೊಂಡ್ ಸೈಡ್ ನೋಡ್ಕೊಂಡ್ ನಿಂತಿರ್ತಾರೆ. ಅವಾಗ ಅವನು ಎಲ್ಲರಿಗೂ ಫೈಟ್ ಮಾಡ್ತಿರ್ತಾನೆ. ಅವಾಗ ನಮ್ಮೂರ್ ಮೇಲೆ ನೀವು ಕೈ ಮಾಡ್ತೀರಾ, ನಮ್ಮೂರ್ ಮೇಲೆ ನೀವು ಮುಟ್ಟಂಗಾದ್ರ, ನಮ್ಮೂರ್ ಮೇಲೆ ನೀವು ಕೈ ಮಾಡ್ಬೇಕಾದ್ರೆ ನಾ ಸುಮ್ನೆ ಇರ್ತೀನ ಅನ್ಬಿಟ್ಟು ಹಂಗ ಅಂತ ಇರ್ತಾನೆ. ಅವಾಗ ನಮ್ಮೂರು ಅಂದ್ರೆ ನಮ್ ಫ್ಯಾಮಿಲಿ ಅವರಲ್ಲ, ಅದ್ರೆ ನಮ್ಮ ಪುಟ್ಟಕ್ಕ ಮನೆಯವರಲ್ಲ, ಅದಕ್ಕೋಸ್ಕರ ಹಾಗಂದೆ, ತಪ್ಪು ತಿಳ್ಕೊಂಬಕ್ ಹೋಗ್ಬೇಡ್ರಿ ಅಂತ ಅಂತಾನೆ. ಅವಾಗ ಅವಳಿಗೆ ಶಾಕ್ ಆಗಿ ಸುಮ್ಮನೆ ನಿಂತ್ಕೊಂಡಿರ್ತಾರೆ. ಅವಾಗ ಕಂಟಿ ಎಲ್ಲಾರ್ಗು ಹೊಡೆದು, ನೀವು ಹುಷಾರಾಗಿದ್ದೀರ ತಾನೆ, ಎಲ್ಲಿ ಪೆಟ್ಟು ಬಿದ್ದಿರ ತಾನೆ, ನಿಧಾನಕ್ಕೆ ಉಸಿರಾಡಿ, ಮೇಲ್ ಉಸಿರು ತಗೊಳ್ಳಿ, ಉಸಿರು ಬಿಡಿ ಅಂತ ಹೇಳ್ತಿರ್ತಾನೆ. ಹಾ ಸರಿ ಅನ್ಬಿಟ್ಟು ಅವಳು ಅದೇ ತರ ಮಾಡ್ತಿರ್ತಾಳೆ. ಅವಾಗ ಕಂಟಿ ಎಲ್ಲರಿಗೂ ಫೈಟ್ ಮಾಡಿ, ಸರಿ ನಡಿ ಬನ್ನಿ ಹೋಗೋಣ ಅಂತ, ನಿಮಗೇನಾಗಿಲ್ಲ ತಾನೆ, ಸರಿ ಬನ್ನಿ ಹೋಗೋಣ ಅಂತ ಅಷ್ಟೊತ್ತಿಗೆ ಕೋಳಿ ಮುಗಿಸಿದ್ರು ಅಣ್ಣ ಬಾಯಿಲಿ ಅಂತ ಅಂದ್ಬಿಟ್ಟು ಕರೀತಾರೆ. ಅಣ್ಣ, ಸ್ನೇಹ ಹಾಟ್ ಹಾಕಿರೋ ಹುಡುಗ ವಿಷಯ ನಿನಗೆ ಒಬ್ಬನಿಗೆ ಗೊತ್ತಿರೋದು, ಅದು ಯಾರಿಗೂ ಗೊತ್ತಿಲ್ಲ, ನೀನು ಅವ್ರ ಮುಂದೆ ಹೇಳಕ್ ಹೋಗ್ಬೇಡ, ಒಂದ್ಸರಿಗೆ ಹೇಳಿದ್ರೆ ಅವ್ರಿಗೆ ಶಾಕ್ ಆಗುತ್ತೆ. ಅಯ್ಯೋ ಅವ್ರಿಗೆ ಹೇಳಿದ್ರೆ ಹೆಂಗೋ ಇರ್ಲಿ ಅಂತಾರೆ. ಅಲ್ಲ ಅಣ್ಣ, ಅವ್ರಿಗೆ ಗೊತ್ತಾಗಿದ್ರೆ ಇಷ್ಟು ದಿವಸ ನಿನಗೆ ಗೊತ್ತಾಗದೆ ಇರ್ತಿತ್ತ, ಅವ್ರಿಗೆ ಗೊತ್ತಿಲ್ಲ ಸ್ನೇಹ ಹಾಟ್ ಹಾಕಿರೋ ಹುಡುಗಿ ಇವಳೆ ಅಂತ ಅಂದ್ಬಿಟ್ಟು ಅವ್ರ ಮನೆಯವ್ರಿಗೂ ಗೊತ್ತಿರಂಗ್ ಕಾಣಿಸಲ್ಲ, ಅದಕ್ಕೋಸ್ಕರ ನಿನಗೆ ನಾನು ಹೇಳ್ತಾ ಇರೋದು. ಪ್ಲೀಸ್ ಅಣ್ಣ, ಇದನ್ನ ಸೀಕ್ರೆಟ್ ಮಾಡು ಆಯ್ತಾ, ನೀನು ಯಾರಿಗೂ ಹೇಳಕ್ ಹೋಗ್ಬೇಡ. ಹೇಳ್ಬೇಡ ಅಂದ್ರೆ ಹೆಂಗೋ, ನಾನು ಅವ್ರಿಗೆ ಆಲ್ರೆಡಿ ಹೇಳಿದೀನಿ ಕಣೋ, ನಾನು ಅವ್ಗಾದ್ರೆ ಹೇಳ್ಬೇಕು ಅಂತ ಹೇಳ್ತಾನೆ. ಸರಿ ಅಮ್ಮ ಮಾತ್ರ ಹೇಳು ಅಂತ ಹೇಳ್ತಾನೆ. ಅವಾಗ ಅದು ರಾಧ ನನಗೆ ತುಂಬಾನೇ ಸಪೋರ್ಟ್ ಮಾಡಿದಾಳ ಕಣೋ ಸ್ನೇಹ ಹಾರ್ಟ್ ಹುಡ್ಕೋಕ್ಕೋಸ್ಕರ, ಅವಳಿಗೂ ಸ್ವಲ್ಪ ಹೇಳ್ತೀನಿ ಕಣೋ. ಅಣ್ಣ ನೀನ್ ದುಡುಕಿ ಎಲ್ರಿಗೂ ಹೇಳಿದ್ರೆ ಆಮೇಲೆ ನೀನು ಅದಕ್ಕೇನು ಕಳ್ಕೊಂತೀಯ ಅಂತಾರೆ, ಇದೇನು ಹಿಂಗಂತೀಯ, ನಮ್ಮವ್ರ ಆಟ ಹಾಕಿರೋ ಹುಡುಗಿ ಸಿಕ್ಕಾಯ್ತು, ಇನ್ ಬಿಡ್ತೀನ ನಾನು ಅಂತಾನೆ. ಸರಿ ನೀನು ಈ ವಿಷಯನ ಯಾರಿಗೂ ಹೇಳಕ್ ಹೋಗ್ಬೇಡ ಆಯ್ತಾ ಅಂತ ಹೇಳ್ತಾರೆ. ಸರಿ ನಾನು ಯಾರಿಗೂ ಹೇಳಲ್ಲ, ರಾಧನ್ಗೆ ಅಮ್ಮನಿಗೆ ಮಾತ್ರ ಹೇಳ್ತೀನಿ ಅಂತ. ಸರಿ ಆಯ್ತು ಬಾ, ನೀನು ಓವರ್ ಓವರ್ ಆಗಿ ಏನು ಮಾತಾಡಕ್ ಹೋಗ್ಬೇಡ, ಯಾಕೆಂದ್ರೆ ಅವ್ರಿಗೆ ಯಾರಿಗೂ ಗೊತ್ತಿಲ್ಲ, ಸ್ನೇಹ ಹಾರ್ಟ್ ಹಾಕಿರೋ ಹುಡುಗಿ ಅಂತ ಅಂದ್ಬಿಟ್ಟು ನೀನು ಏನೇನೋ ಮಾತಾಡ್ತಾ ಇದೀಯಾ ಅಂತ ಹೇಳ್ತಾನೆ. ಏ ಏನಿಲ್ಲ ಕಣ್ಲ, ಬಾರ್ಲಾ, ಅವ್ರನ್ನ ಕರ್ಕೊಂಡು ಸೇಫ್ಟಿಯಾಗಿ ಕರ್ಕೊಂಡು ಹೋಗು ನೀನು ಅಂತ ಹೇಳ್ತಾನೆ. ಓ ಸರಿ ಓಕೆ ಅನ್ಬಿಟ್ಟು ಸ್ನೇಹ ಅವರೇ ನೀವು ಹುಷಾರ ಗಾಡಿ ಹತ್ತಿ, ನಿಮಗೆ ಗಾಡಿ ಹತ್ತಕ್ ಆಗಿಲ್ಲ ಅಂತ ಹೇಳ್ರಿ, ನಾನೇ ಕೂರಿಸ್ತೀನಿ ಅಂತ ಹೇಳಿ. ಅಣ್ಣ ಅವ್ರು ಹತ್ತುತ್ತಾರೆ, ಸುಮ್ನೆ ಇರ್ತೀಯ ನೀನು ಅಂತ ಹೇಳ್ತಾರೆ. ಅವಾಗ ಸರಿ ಸರಿ ನೀನು ಕೋಳಿ ಮುಂಗ್ಸಿ ಹುಷಾರ ಕರ್ಕೊಂಡ್ ಹೋಗ್ಬೇಕು ನೋಡಿ ಆಯ್ತಾ, ನಮ್ಮೂರ್ನ ಹುಷಾರ ಕರ್ಕೊಂಡ್ ಬನ್ನಿ ಅಂತಾರೆ. ನಮ್ಮೂರ್ ಅಂದ್ರೆ ನಮ್ ಫ್ಯಾಮಿಲಿ ಅವರಲ್ಲ, ಅದಕ್ಕಾಗತ್ತ ಇದೀನಿ ಅಂತ ಹೇಳ್ತಾನೆ. ಬಾ ಅಣ್ಣ ಏನೇನೋ ಮಾತಾಡ್ತಿದ್ದಾರೆ ಅನ್ಬಿಟ್ಟು ಸರಿ ಬನ್ನಿ ಕರ್ಕೊಂಡ್ ಹೋಗ್ತೀನಿ ಅನ್ಬಿಟ್ಟು ಅವ್ರನ್ನ ಕಾರಲ್ಲಿ ಕೂರ್ಸ್ಕೊಂಡು ಕೋಳಿ ಮುಂಗ್ಸಿ ಕರ್ಕೊಂಡ್ ಹೋಗ್ತಾರೆ. ಈ ಕಡೆ ಕಂಟಿ ಇದ್ದನು ಅಲ್ಲೇ ನಿಂತ್ಕೊಂಡು ಫುಲ್ ಖುಷಿಯಾಗಿ, ಅಯ್ಯೋ ನಮ್ಮೂರ್ ಹೃದಯ ನನಗೆ ಸಿಕ್ಕಾಯ್ತು, ಇನ್ನು ನಾನ್ ಬಿಡ್ತೀನ, ನಮ್ಮೂರ್ ನಾನ್ ಪಡ್ಕೊಳೋ ದಿನ ಹತ್ರ ಬಂದೇ ಆಯ್ತು ಅಂದ್ಬಿಟ್ಟು ಈ ವಿಷಯನ ನಾನು ರಾಧಾ ಹತ್ರ ಕೇಳ್ಕೊಬೇಕು ಅಂದ್ಬಿಟ್ಟು ರಾಧಾ ಕಾಲ್ ಮಾಡ್ತಾನೆ. ರಾಧಾ ಏನ್ ಮಾಡ್ತಾ ಇದೀಯಾ, ಎಲ್ಲಿದ್ಯಾ ಅಂತ ಕೇಳ್ತಾರೆ. ರಾಧಾಗೆ ಶಾಕ್ ಆಗ್ಬಿಡುತ್ತೆ. ಮಾವ ನಾನು ಮಾಡಿರೋ ಪ್ಲಾನ್ ಎಲ್ಲ ಮಾವನಿಗೆ ಗೊತ್ತಾಗ್ಬಿಡ್ತಾ ಅಂದ್ಬಿಟ್ಟು ಅವಳು ಶಾಕ್ ಆಗುತ್ತೆ. ಅವಾಗ ಇಲ್ಲ ಮಾವ ಇಲ್ಲ, ಏನು ಮಾಡ್ತಾ ಇದ್ದೀಯ, ಯಾಕೆ ಮಾವ ಅಂತ ಕೇಳ್ತಾರೆ. ಇಲ್ಲ ನಿನ್ ತಕ ಇಂಪಾರ್ಟೆಂಟ್ ವಿಷಯ ಮಾತಾಡ್ಬೇಕಿತ್ತು, ನೀವು ಒಂದು ಗುಡ್ ನ್ಯೂಸ್ ಹೇಳ್ಬೇಕಿತ್ತು ಅಂತ ಹೇಳ್ತಾನೆ. ಗುಡ್ ನ್ಯೂಸ್ ಏನ್ ಮಾವ ಅಂತ. ಈ ಫೋನಲ್ಲಿ ಹೇಳಿದ್ರಲ್ಲ ಸರಿ ಹೋಗಲ್ಲ, ಆ ಪುಟ್ಟಕ್ಕನ ಮನೆ ಮೆಸ್ತಕ ಬಾ ಅಂತ ಹೇಳ್ತಾನೆ. ಮೆಸ್ತಕ ಮಾವ ಯಾಕ್ ಮಾವ ಅಂತ. ಈ ಫೋನ್ ಎಲ್ಲ ಹೇಳಕ್ಕಾಗಲ್ಲ, ಗುಡ್ ನ್ಯೂಸ್ ಅಂತ ಹೇಳ್ತೀನಿ ಅಂತಾನೆ, ಮೆಸ್ ಅಂತ ಬಾ ಹೇಳ್ತೀನಲ್ಲ ಅಂತ ಹೇಳ್ತಾರೆ. ಅವಾಗ ರಾಧಾಗೆ ಶಾಕ್ ಆಗುತ್ತೆ. ಅವ್ರ ಜೊತೆಗೆ ನಂಜಮ್ಮ ರಾಜು ಇದ್ದರ್ಗು ಶಾಕ್ ಆಗುತ್ತೆ. ಆ ಕಂಟಿ ಏನ್ ಮಾಡ್ತಾನೆ ಏನೋ, ರಾಧನ್ ಜೊತೆ ಸೇರ್ಕೊಂಡು ನಾವು ಎಲ್ಲಿ ಜೈಲ್ ಪಾಲಾಗ್ತೀವೇನೋ ಅಂತ ಹೇಳ್ತಾನೆ. ಏ ಅದೇನಾಗಲ್ಲ ಸುಮ್ಕಿರಿ ಅಂತ. ಆ ಕಂಟಿ ಬೇರೆ ಗುಡ್ ನ್ಯೂಸ್ ಹೇಳ್ತೀನಿ ಅಂತ ಹೇಳ್ತಿದ್ದಾನಪ್ಪ, ಅದೇನ್ ಕಾದೈತೇನೋ ರಾಧಾ ನಿನಗೆ ಅಂತಾನೆ. ಆತರ ಏನಾಗಲ್ಲ ಮಾವ, ಏನೋ ನನ್ ಮದ್ವೆ ವಿಚಾರ ಏನಾರ ಮಾತಾಡಕ್ ಕರ್ದಿರ್ಬೇಕು, ಸುಮ್ಕಿರಿ ನೀವ್ ಏನನ್ನ ಹೇಳ್ಬೇಡಿ ಅಂತ ಅನ್ಬಿಟ್ಟು ಇವ್ರು ಬೇರೆ ಹುಡುಗರು ಬೇರೆ ಫೋನ್ ಬೇರೆ ಎತ್ತುತ್ತಾ ಇಲ್ಲ. ಅಲ್ಲಿ ಆ ಸ್ನೇಹನ ಎತ್ತಿದೋ ಇಲ್ವೋ ಒಂದು ಗೊತ್ತಾಗ್ತಿಲ್ವಲ್ಲ ಅಂದ್ಬಿಟ್ಟು ಸರಿ ಕಂಟಿ ಮಾವ ಬೇರೆ ಬರಕ್ ಹೇಳಿದಾರೆ ಅಲ್ಲಿ ಹೋಗ್ತೀನಿ ಅಂದ್ಬಿಟ್ಟು ಅಲ್ಲಿ ಹೊರಟೋಗ್ತಾಳೆ. ಅವಾಗ ರಾಧಾ ಮೆಸ್ ತಕೊಂಡ್ ನಿಂತ್ಕೊಂಡು, ಮಾವ ನನಗೆ ಇಲ್ಲಿ ಯಾಕೆ ಬರಕ್ ಹೇಳಿದ್ರು, ನನ್ ಮದ್ವೆ ವಿಚಾರ ಏನಾರ ಮಾತಾಡೋದಿಕ್ಕ, ಹಂಗಿದ್ರೆ ನಾನು ಅಲ್ಲೇ ಹೇಳ್ಬೋದಿತ್ತು, ಇಲ್ಲಿ ಯಾಕೆ ಬರಕ್ ಹೇಳಿದ್ರು, ಓ ನಾನು ರಾಧನೆ ಮದ್ವೆ ಆಗ್ತೀನಿ ಅಂದ್ಬಿಟ್ಟು ಪುಟ್ಟಕ್ಕರ್ ಮನೆ ಇದ್ರೆ ಹೇಳಂಗ್ ಕಾಣಿಸ್ತಾರೆ, ಅದಕ್ಕೋಸ್ಕರ ಅನ್ಸುತ್ತೆ ಅಂತಾಳೆ. ಅಲ್ಲ ಅಕಸ್ಮಾತ್ ಮಾವನಿಗೆ ಹುಡುಗಿ ಆಟ ಹಾಕಿರೋ ಹುಡುಗಿ ಸಿಕ್ಕಿರಂಗ್ ಕಾಣಿಸಲ್ಲ, ಅದಕ್ಕೋಸ್ಕರ ನಾನ್ ಮದ್ವೆ ಆಗಕ್ಕೆ ನಿರ್ಧಾರ ತಗೊಂಡಿರಂಗ್ ಕಾಣಿಸುತ್ತೆ ಅನ್ಬಿಟ್ಟು ಖುಷಿಯಾಗಿ ನಿಂತ್ಕೊಂಡಿರ್ತಾಳೆ. ಅಷ್ಟೊತ್ತಿಗೆ ಕಾರ್ ಬರುತ್ತೆ, ಮಾವ ಬಂದ್ರು ಅನ್ಸುತ್ತೆ ಅನ್ಬಿಟ್ಟು ನೋಡ್ತಾ ಇರ್ತಾಳೆ. ಕಂಟಿನ್ಯೂ ಬರ್ತಾನೆ. ಅವಾಗ ಕಾರಲ್ಲಿ ಸ್ನೇಹ ಮತ್ತೆ ಗಂಗಣ್ಣ ಇಳಿದು ನಾನ್ ನೋಡ್ತಾಳೆ, ಇವಳು ಸತ್ತಿಲ್ವಾ, ಇವಳು ಮಾವನ್ ಕಾರಲ್ಲಿ ಬಂದ್ಲು, ಅಯ್ಯೋ ಇವಳನ್ನ ಎತ್ತ ಕಳ್ಸಿದೆ, ಅವ್ರ ಕೈಯಲ್ಲಿ ಏನು ಆಗಿರಂಗ್ ಕಾಣಿಸಲ್ಲ ಅಂತ ಅನ್ಬಿಟ್ಟು ಅವಳು ಅಲ್ಲಿ ಅವ್ರನ್ನೇ ನೋಡ್ತಿರ್ತಾಳೆ. ಆವಾಗ ಅವಳು ಇಳಿದು, ಅಪ್ಪ ಹುಷಾರ್ ಕಣಪ್ಪ ಹುಷಾರಪ್ಪ ಅಂತ ಅಂದ್ಬಿಟ್ಟು ಕರ್ಕೊಂಡ್ ಬರ್ತಿರ್ತಾಳೆ ಸ್ನೇಹ. ಅವಾಗ ಹುಷಾರ ಬನ್ನಿ, ಹುಷಾರ ಇಳ್ಕೊಂಡ್ ಬನ್ನಿ, ಅಪ್ಪನ್ ಕರ್ಕೊಂಡ್ ಬನ್ನಿ ಅಂತ ಹೇಳ್ತಿರ್ತಾನೆ. ಅವಾಗ ರಾಧಾ ಅವ್ರನ್ನೇ ನೋಡ್ತಿರ್ತಾಳೆ. ರಾಧಾ ಏನಾಯ್ತು, ಯಾಕೆ ಹಿಂಗ್ ನೋಡ್ತಾ ಇದ್ಯಾ? ಏನಿಲ್ಲ, ಇವ್ರೇನ್ ಸಿಕ್ರು ಮಾವ ನಿನ್ಗೆ ಅಂತ ಕೇಳ್ತಾರೆ. ಇಲ್ಲ ಹಾಸ್ಪಿಟ್ಲಿಂದ ಬರ್ತಾ ಇದ್ರು ಅವಾಗ ಸಿಕ್ರು ಅಂತ ಹೇಳ್ತಾರೆ. ಹೌದಾ ಸರಿ ನೀ ಬನ್ನಿ ಒಳಗಡೆ ಹೋಗ್ ಬನ್ನಿ ಅಂತ ಅಂದ್ಬಿಟ್ಟು ಅವ್ರಿಗೆ ಕಳಿಸ್ತಿರ್ತಾನೆ. ಅವಾಗ ಸ್ನೇಹ ಇದ್ದಳು, ರಾಧಾ ಅವ್ರೆ ಏನ್ ಹೀಗೆ ಬನ್ನಿ ಹೊರಗಡೆ ನಿಂತಿದ್ದೀರಲ್ಲ, ಬನ್ನಿ ಒಳಗಡೆ ಕುಡಿಯಕ್ಕೆ ಏನಾದ್ರು ಕೊಡ್ತೀನಿ ಅಂತ ಹೇಳ್ತಾಳೆ. ಅವಾಗ ಏನ್ ಪರವಾಗಿಲ್ಲ ಬಿಡಿ ಅಂತಾಳೆ. ಅವಾಗ ಕಂಟಿ ಇದ್ದನು, ಸರಿ ಅಪ್ಪ ಏನ್ ಕರ್ಕೊಂಡು ಒಳಗಡೆ ಹೋಗಿ ನೀವು ಅಂತ ಹೇಳ್ತಾನೆ. ಅವಾಗ ಸರಿ ಮಾವ ಅಂದ್ಬಿಟ್ಟು ಒಳಗಡೆ ಹೋಗ್ತಾರೆ. ಅವಾಗ ಕಂಟಿ ಇದ್ದನು, ರಾಧಾ ಒಂದ್ ನಿಮಿಷ ನಾನು ಒಳಗಡೆ ಹೋಗ್ ಬರ್ತೀನಿ ಅಂತ ಅಂದ್ಬಿಟ್ಟು ಕಂಟಿನ ಒಳಗಡೆ ಹೋಗ್ತಾನೆ.
ಅವಾಗ ಕಂಟಿ ಒಳಗಡೆ ಹೋಗ್ಬಿಟ್ಟು ಅವ್ವ ಅವ್ವ ಅಂತ ಅಂದ್ಬಿಟ್ಟು ಕೂಗ್ತಾನೆ. ಯಾಕಪ್ಪ ಇಷ್ಟು ಜೋರಾಗಿ ಕೂಗ್ತಾ ಇದೀಯಾ, ಏನಾಯ್ತು ಅಂದ್ಬಿಟ್ಟು ಪುಟ್ಟಕ್ಕ ಗೋಪಾಲಯ್ಯ ಬರ್ತಾರೆ. ಹೋಗ, ಅಯ್ಯೋ ಇದೇನಾಯ್ತು ಗಂಗಣ್ಣ, ಇಷ್ಟೊಂದು ಗಾಯ ಪಾಯ ಆಗಿದೆ, ಏನಾಯ್ತು ಅಂತ ಕೇಳ್ತಾರೆ. ಅವಾಗ ಎಲ್ಲ ಎಲ್ಲ ಚಿಕ್ಕದಾಗ ಸ್ವಲ್ಪ ಗಲಾಟೆ ಆಯ್ತು. ಚಿಕ್ಕದಾಗ ಏನಾಯ್ತಪ್ಪ ಅಂತ ಹೇಳ್ತಾರೆ. ಅವಾಗ ಏನಿಲ್ಲ ಕಣವ, ಸ್ವಲ್ಪ ಏನೋ ಗಲಾಟೆ ಆಯ್ತು ಅಷ್ಟೇ ಆಯ್ತು. ಏನ್ ಸ್ವಲ್ಪ ಅಂತ ಇದೆಯಲ್ಲಪ್ಪ, ಇಷ್ಟೊಂದೆಲ್ಲ ಹೊಡ್ತ ಬಿದ್ದಿದೆ, ಏನಾಯ್ತು, ನೀವು ಹಾಸ್ಪಿಟ್ಲಿಗೆ ಹೋಗ್ತೀನಿ ಅಂದ್ರೆ ಎಲ್ಲಿ ಹೋಗಿದ್ರಿ, ಇದೆಲ್ಲ ಹೇಗಾಯ್ತು ಅಂತ ಕೇಳ್ತಿರ್ತಾರೆ. ಅವ ಇದೆಲ್ಲ ಮಾಡಿರೋದು ಆ ದಾಸಪ್ಪನ ಕಡೆಯವರು ಅನ್ಸುತ್ತೆ, ಮುಂಚೆ ಇವ್ರ ಮೇಲೆ ದ್ವೇಷ ಇತ್ತು, ಅದಕ್ಕೋಸ್ಕರ ಇವ್ರ ಮೇಲೆ ಇಬ್ಬರನ್ನ ಇರೋದ್ ನೋಡಿ ಅಟ್ಯಾಕ್ ಮಾಡಿದಾರೆ ಕಣವ ಅಂತ ಅಂದ್ಬಿಟ್ಟು ಕಂಟಿ ಹೇಳ್ತಾನೆ. ಅವಾಗ ಪುಟ್ಟಕ್ಕ ಇದ್ದಿದ್ದು, ಹೌದು ಗಂಗಣ್ಣ, ನೀವು ಇನ್ಮೇಲೆ ಇಬ್ಬರು ಎಲ್ಲಿ ಹೊರಗಡೆ ಹೋಗ್ಬೇಡ್ರಿ, ನಮ್ಮ ಯಾರಾದ್ರೂ ಜೊತೆಗೆ ಕರ್ಕೊಂಡು ಹೋಗಿ, ನೀವಿಬ್ಬರ ಜೊತೆ ಹೋಗೋದು ನಿಮ್ಗೆ ಡೇಂಜರು ಅಂತ ಅಂದ್ಬಿಟ್ಟು ಪುಟ್ಟಕ್ಕ ಹೇಳುತ್ತೆ. ಅವಾಗ ಗಂಗಣ್ಣ ಇದ್ದಿದ್ದು, ಹೌದು ಕಣವ, ನಾವಿಬ್ಬರು ಹೋಗಿದ್ದೆ ಡೇಂಜರ್ ಆಯ್ತು, ನಮ್ಮ ಮೇಲೆ ಇನ್ನು ದ್ವೇಷ ಅವ್ರಿಗೆ ಹೋಗಿರಂಗ್ ಕಾಣಲ್ಲ, ನಾವು ಏನ್ ಮಾಡ್ಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ, ಹೊರಗಡೆ ಹೆಂಗ್ ಓಡಾಡೋದು ಅನ್ನೋದೇ ಗೊತ್ತಾಗ್ತಾ ಇಲ್ಲ ಅಂತ ಅಂದ್ಬಿಟ್ಟು ಗಂಗಣ್ಣ ಯೋಚನೆ ಮಾಡ್ತಾ ಇರುತ್ತೆ. ಅವಾಗ ಕಂಟಿ ಇದ್ದಾರೆ, ನಾನ್ ಇದ್ದೀನಲ್ಲ, ನಾನ್ ಇರ್ಬೇಕ್ರೆ ನೀವ್ ಯಾಕೆ ಟೆನ್ಷನ್ ಮಾಡ್ತೀರಾ, ನಮ್ಮವ್ರನ್ನ ಕಾಯೋದಕ್ಕೋಸ್ಕರ ನಾನಿದ್ದೀನಿ ಅಂತ ಹೇಳ್ತಾನೆ. ಅವಾಗ ಮತ್ತೆ ಅವ್ರಿಗೆಲ್ರಿಗೂ ಶಾಕ್ ಆಗುತ್ತೆ, ಇವ್ನೇನ್ ಹಿಂಗ್ ಮಾತಾಡ್ತಿದ್ದಾನಲ್ಲ ಅಂದ್ಬಿಟ್ಟು ಪುಟ್ಟಕ್ಕೂ ತರ ಆಗುತ್ತೆ, ಏನ್ ಕಂಟಿ ಈ ತರ ಮಾತಾಡ್ತಿದ್ದಾನಲ್ಲ ಇದ್ದಕ್ಕಿದ್ದಂಗೆಯ ಅಂತ ಹೇಳ್ತಾನೆ. ಅವಾಗ ಏ ನಮ್ಮರು ಅಂತಂದು ನಮ್ಮನೆ ಹೆಣ್ಮಕ್ಳ ಮೇಲೆ ಯಾರಾದ್ರೂ ಕೈ ಹಾಕಿದ್ರೆ ಬಿಡ್ತೀನಿ, ಅದ್ ಬೇರೆ ನಮ್ಮವರು ಅಂತಾನ, ಮತ್ತೆ ಅಯ್ಯೋ ಮತ್ತೆ ನಾನು ಏನೇನೋ ಮಾತಾಡ್ತಾ ಇದ್ದೀನಲ್ಲಪ್ಪ ಅಂತ ಅಂದ್ಬಿಟ್ಟು, ಸರಿ ಏನಿಲ್ಲ, ನೀವು ತುಂಬಾ ಆಯಸ್ಸಾಗಿದೆ ಅನ್ಸುತ್ತೆ, ಸ್ವಲ್ಪ ತನಕ ರೆಸ್ಟ್ ಮಾಡಿ ಆಯ್ತಾ ಅಂತ ಹೇಳ್ತಾನೆ. ಸರಿ ಆಯ್ತು, ನೀವು ನಿಧಾನಕ್ಕೆ ಉಸಿರಾಡಿ ಆಯ್ತಾ, ನಿಧಾನಕ್ಕೆ ಉಸಿರು ತಗೊಳ್ಳಿ, ನಿಧಾನಕ್ಕೆ ಉಸಿರಾಡಿ ಆಯ್ತಾ, ನೀವ್ ಎದೆಗೆ ಏನು ನೋವು ಮಾಡ್ಕೊಳಕ್ ಹೋಗ್ಬೇಡಿ ಆಯ್ತಾ, ಬೇಜಾರ್ ಮಾಡ್ಕೊಳಕ್ ಹೋಗ್ಬೇಡಿ ಅಂತ ಅಂದ್ಬಿಟ್ಟು ಸಹನಾಗಿ ಹೇಳ್ತಾನೆ. ಅವಾಗ ಪುಟ್ಟಕ್ಕ, ಗೋಪಾಲಯ್ಯ, ಗಂಗಣ್ಣ ಸ್ನೇಹಗೆ ಶಾಕ್ ಆಗುತ್ತೆ. ಇವ್ರು ಯಾಕೆ ಈ ತರ ಮಾತಾಡ್ತಿದಾರೆ, ನನ್ ಕಂಡ್ರೆನೆ ಉರ್ರು ಅಂತ ಬಿದ್ದಿರೋರು, ನನ್ ಎದ್ರಿ ಬಂದ್ರೇನೆ ಸಾಕು ಶಿಟ್ ಮಾಡೋ ಅಂತವ್ರು, ಇವತ್ ನನ್ ಮೇಲೆ ಈ ತರ ಮಾತಾಡ್ತಿದಾರಲ್ಲ ಅನ್ಬಿಟ್ಟು ಸ್ನೇಹ ಅವ್ರಿಗೆ ಯಾರ ಅಪ್ಪನ ಮಗ ನೋಡ್ತಿರ್ತಾರೆ, ಇದು ಏನೋ ಬಾರಪ್ಪ ಅನ್ಬಿಟ್ಟು ಒಳಗಡೆ ಕರ್ಕೊಂಡ್ ಹೋಗ್ತಾರೆ. ಅವಾಗ ಸರಿಯಪ್ಪ ಸರಿ ನಾಷ್ಟ ತಿನ್ನಂತೆ ಬಾ. ಅವಾಗ ಗೋಪಾಲಪ್ಪ ನೀನು ತರಕಾರಿ ತರ್ಬಾ, ಮಂಡಿಗೆ ಹೋಗಿ ಸ್ವಲ್ಪ ರೇಷನ್ ಎಲ್ಲ ತರ್ಬೇಕು ಅನ್ಬಿಟ್ಟು ಗೋಪಾಲಪ್ಪಗೆ ಪುಟ್ಟಕ್ಕ ಹೇಳ್ತಿರುತ್ತೆ. ಸರಿ ಬಾರಪ್ಪ ತಿಂಡಿ ಹಾಕೊಡ್ತೀನಿ ಅನ್ಬಿಟ್ಟು ಆಚೆ ಹೋಗ್ತಾರೆ. ಕಂಟಿ ಅಲ್ಲೇ ನಿಂತ್ಕೊಂಡು, ನಮ್ಮೂರ್ನ ನಾನು ಚೆನ್ನಾಗ್ ನೋಡ್ಕೊಬೇಕು, ನಮ್ಮೂರ್ ಹೃದಯ ಮತ್ತೆ ನನಗೆ ಸಿಕ್ಕಿದೆ, ನಮ್ಮೂರ್ನ ನಾನು ಪಡ್ಕೊಳ್ಳೇಬೇಕು, ಅವನ್ನ ಪುಟ್ಟಕ್ಕನೆದುರಿಗೆ ಎಲ್ಲರ ಎದುರಿಗೆ ಹೇಳಿ ನಮ್ಮೂರ್ನ ಈ ಹುಡುಗಿಗೆ ಹಾರ್ಟ್ ಹಾಕಿರೋದು ಅಂತ ಅಂದ್ಬಿಟ್ಟು ನಿಧಾನಕ್ಕೆ ಆಗ್ಲಿ ಹೇಳ್ಬಿಟ್ಟು ನಾನು ಈ ಹುಡುಗಿನ ಮದ್ವೆ ಆಗ್ಬೇಕು, ನನಗೆ ಇವತ್ತು ಆಗ್ತಿರೋ ಖುಷಿಗೆ ನನಗೆ ಏನ್ ಮಾಡ್ತೀನೋ ನನಗೆ ಗೊತ್ತಿಲ್ಲ ಅಂದ್ಬಿಟ್ಟು ಫುಲ್ ಖುಷಿ ಪಡ್ತಾ ಇರ್ತಾನೆ. ಅವಾಗ ನಮ್ಮೂರ್ ಹಾರ್ಟ್ ಹಾಕಿರೋ ಹುಡುಗಿ ಇಷ್ಟ ಹತ್ರದಲ್ಲೇ ಇದ್ದು ನನಗೆ ಗೊತ್ತಾಗಿಲ್ಲಲ್ಲ, ನನ್ನ ಹಾರ್ಟೇ ನನಗೆ ಗೊತ್ತಾಗಿಲ್ಲ ಅನ್ಸುತ್ತಲ್ಲ, ನಮ್ಮೂರ್ ಹಾರ್ಟ್ ಅದ್ ಬೇರೆ, ಈ ಹುಡುಗಿ ಪಕ್ಕದಲ್ಲೇ ಓಡಾಡಿದ್ರು ನನಗೆ ಗೊತ್ತಾಗಿಲ್ಲಲ್ಲ, ಅಯ್ಯೋ ಮೆಸ್ಸು ನೀನ್ ಅಂತೂ ಇಂತೂ ಸಿಕ್ತಲ್ಲ ಅಷ್ಟು ಸಾಕು ಮೆಸ್ ಅನ್ಬಿಟ್ಟು ಮೆಸ್ ನಾನ್ ನೆನ್ಸ್ಕೊಂತಿರ್ತಾನೆ. ಅಂತೂ ಇವ್ರ ಸೇವೆ ಮಾಡೋದು ನನ್ ನಿನ್ನ ಕೆಲ್ಸ, ಇನ್ಮೇಲೆ ನಂದೇನು ಕೆಲ್ಸ ಇಲ್ಲ, ಇನ್ನ ನನ್ ಸ್ನೇಹ ಹಾರ್ಟ್ ಸಿಕ್ಕಿರೋ ಹುಡುಗಿನ ಸೇವೆ ಮಾಡ್ಕೊಂತ ಇದ್ಬಿಡ್ತೀನಪ್ಪ, ನಾನು ಅವು ಮಾತ್ ಕೊಟ್ಟಂಗೆ ತಿಂಗಳೊಳಗಡೆ ನಮ್ಮೂರ್ ಹಾರ್ಟ್ ಹಾಕಿರೋ ಹುಡುಗಿ ಹುಡುಕಿದ್ನಲ್ಲ ಅಷ್ಟು ಸಾಕು ನನಗೆ ಅನ್ಬಿಟ್ಟು ಮತ್ತೆ ನಿಂತ್ಕೊಂಡ್ ಕೂತ್ಕೊಂಡ್ ಫುಲ್ ಎಂಜಾಯ್ ಮಾಡ್ತಿರ್ತಾನೆ. ಈ ಕಡೆ ರಾಧಾ ಸ್ನೇಹ ಸಾಯಿಸಕ್ಕೋಸ್ಕರ ಸುಪಾರಿ ಕೊಟ್ಟಿರ್ತಾಳೆ. ಅಂದ್ರೆ ಅವ್ರ ಅಪ್ಪ ಮಗಳನ್ನ ಇಬ್ಬರನ್ನು ಸಾಯಿಸ್ಬಿಡಿ ಅಂತ ಸುಪಾರಿ ಕೊಡ್ತಾರೆ. ಆದ್ರೆ ಅವ್ರ ಕೈಲಿ ಆಗ್ಲಿಲ್ಲ. ಅಂದ್ರೆ ಕಂಟಿ ಅವ್ರನ್ನ ಬಿಡಿಸ್ಕೊಂಬಂದ. ಆದ್ರೆ ರಾಧಾಗೆ ಟೆನ್ಷನ್ ಶುರುವಾಗಿದೆ. ನಾನು ಅನ್ಕೊಂಡಿದ್ದ ಆಗ್ಲಿಲ್ವಲ್ಲ, ಇವಳು ಮತ್ತೆ ವಾಪಸ್ ಬಂದ್ಲಲ್ಲ, ಮಾವುಗೆ ಎಲ್ಲ ವಿಚಾರ ಗೊತ್ತಾಗಿರಂಗ್ ಕಾಣಿಸುತ್ತೆ. ಆದ ಈಗ ಏನ್ ಮಾಡ್ಲಿ ನಾನು, ಇವಳನ್ನ ಹೇಗಾದ್ರೂ ಮಾಡಿ ನಾನು ಎತ್ತಬೇಕು, ನನ್ ಮಾವನ್ನ ನಾನು ಪಡ್ಕೊಳ್ಳೇಬೇಕು, ಆ ಬಂಗಾರಮ್ಮ ಮನೆ ಸೊಸೆ ನಾನೇ ಆಗ್ಬೇಕು, ನಮ್ಮ ಮಾವನ್ನ ನಾನು ಯಾವ್ದೇ ಕಾರಣಕ್ಕೂ ಬಿಟ್ಕೊಡಲ್ಲ ಅನ್ಬಿಟ್ಟು ಮನ್ಸಲ್ಲ ಬೇಕಂತಿರ್ತಾಳೆ. ಆದ್ರೆ ಮಾವ ಅವಳನ್ನ ಹಚ್ಕೊಳೋದ್ರೊಳಗಡೆ ಅವಳನ್ನ ಮತ್ತೆ ತೆಗಿಬೇಕು ನಾನು, ನಮ್ಮ ಮಾವ ನನಗೆ ಸಿಗ್ಬೇಕು, ಈ ವಿಚಾರದಲ್ಲಿ ಮಾತ್ರ ನಾನು ಯಾವ್ದಕ್ಕೂ ಸೋಲು ಹೋಗ್ಲೇಬಾರ್ದು ಅಂದ್ಬಿಟ್ಟು ರಾಧಾ ನಿಂತ್ಕೊಂಡು ಯೋಚನೆ ಮಾಡ್ತಿರ್ತಾಳೆ. ಈ ಕಡೆ ಕಂಟಿ ಇದ್ದನು, ನಾನು ನಿನ್ನ ಮದ್ವೆ ಆಗ್ಬೇಕು ಅಂತ ಅನ್ಬಿಟ್ಟು ಅವ್ವ ಎಲ್ಲ ನನಗೆ ಹೇಳಿದ್ರು, ನಾನು ಮದ್ವೆ ಒಪ್ಪಿದ್ದೀನಿ ಅನ್ಬಿಟ್ಟು ಅವ್ವನಿದ್ರಿಗೆ ಏನಾದ್ರೂ ಮಾಡಿ ಹೇಳ್ತೀನಿ ಅನ್ಬಿಟ್ಟು ಅರವಂತ ಅವ್ವ ಬಾಯ್ಲಿ ಅಂತ ಕರ್ತಾನೆ. ಯಾಕಪ್ಪ ಏನು ಅಂತ ಹೇಳ್ತಾರೆ. ಇಲ್ಲ ಅವ್ವ ನಿಂತಕ್ಕೇನೋ ಮಾತಾಡ್ಬೇಕಿತ್ತು ಬಾಯ್ಲಿ ಅಂತಾನೆ. ಸರಿ ಇಲ್ಲೇ ಹೇಳು ಅಂತ. ಇಲ್ಲ ಕಣವ್ವ ಸಪ್ರೇಟ್ ಆಗಿ ಹೇಳ್ತೀನಿ ಬಾ ಅಂತಾರೆ. ಅವಾಗ ರೇಷನ್ ಬರೇ ಕೊಟ್ಟಿದ್ದೀನಿ, ರೇಷನ್ ಏನ್ ತರ್ಬೇಕೆ, ಒಂದ್ ನಿಮಿಷ ತಡೆಯಪ್ಪ, ಯಾಕೋ ಹಳೆಯಂದ್ರ ಕರಿತಿದಾರೆ ಏನು ಅಂತ ಕೇಳ್ ಬರ್ತೀನಿ ಅಂತ ಹೇಳ್ತಾರೆ. ಓ ಸರಿ ಹೋಗು ಅಂತ ಹೇಳ್ತಾನೆ. ಏನಪ್ಪ ಏನ್ ಹಿಂಗ್ ಕರಿತಾ ಇದೆಯಲ್ಲ, ಯಾಕೆ ಏನಾಯ್ತು ಅಂತ ಕೇಳ್ತಾರೆ. ಅವ್ವ ಅದು ಅಂತ ಹೇಳ್ತಾನೆ. ಹಾ ಹೇಳಪ್ಪ ಏನೋ, ನಾನು ನೀವೆಲ್ಲ ಇನ್ನೊಂದ್ ಮದ್ವೆ ಆಗು ಅಂದ್ರಲ್ಲ, ಅದಕ್ಕೆ ನಾನು ಇನ್ನೊಂದ್ ಮದ್ವೆ ಆಗೋದಕ್ಕೋಸ್ಕರ ಒಪ್ಪಿದ್ದೀನವ್ವ ಅಂತ ಅಂತ ಪುಟ್ಟಕ್ಕನ ಎದುರಿಗೆ ಹೇಳ್ತಾರೆ. ಪುಟ್ಟಕ್ಕನ ಈ ಒಂದು ಹೆಸರಿಗೆ ಶಾಕ್ ಆಗುತ್ತೆ. ಇದೇನು ಅಳಿಯಂದ್ರು ಮದ್ವೆನೇ ಆಗಲ್ಲ, ನಮ್ಮೂರ್ನ ಬಿಟ್ಟು ಇರೋದಿಲ್ಲ ಅಂತಿದ್ದು, ಅಂತೂನು ಇವತ್ ಮದ್ವೆ ಒಪ್ತಿದಾನಲ್ಲ ಅನ್ಬಿಟ್ಟು ಪುಟ್ಟಕ್ಕನ ಶಾಕ್ ಆಗಿ ನಿಂತ್ಕೊಂಡ್ ಹಂಗೆ ಯೋಚನೆ ಮಾಡ್ತಿರತ್ತೆ. ಅವ್ವ ನಾನು ಹೇಳ್ತಿರೋದ್ ನಿಜವೇಯ, ನಾನು ನೀವೆಲ್ರೂ ಹೇಳಿದ್ರಿ ಅಂತ ಅನ್ಬಿಟ್ಟು ಇನ್ನೊಂದ್ ಮದ್ವೆ ಒಪ್ಕೊಂತ ಇದ್ದೀನಿ ಅಂತ ಅನ್ಬಿಟ್ಟು ಹೇಳ್ತಾನೆ. ಸರಿ ಆಯ್ತ್ ಕಣಪ್ಪ ಅಂತ ಅನ್ಬಿಟ್ಟು ಪುಟ್ಟಕ್ಕ ಚೆಂಡಾಡ್ಸುತ್ತೆ.
ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದೇನಾಗುತ್ತೆ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ. ನಿಮಗೆ ನಮ್ಮ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಶುಭ ದಿನ, ಧನ್ಯವಾದಗಳು.